Darshan sir ಅವ್ರ ಸಿನಿಮಾ ಇದ್ದಾಗ ಅವ್ರ ಪೇಮೆಂಟ್ ದಿನಕ್ಕೆ ಇಷ್ಟು ದಿನ ದಿನದ ಲೆಕ್ಕದಲ್ಲಿ ತಗೋತಾರೆ, ಅದು ನಮ್ಮ ಫುಲ್ ಸಿನಿಮಾಗೂ ಕೊಡಲ್ಲ. ಸೊ ಅದೊಂದು ಬೇಜಾರಿದೆ.
ಹ್ಞೂ
ರಾಬರ್ಟಲ್ಲಿ ನಾನು ಹೀರೋಯಿನ್ ಅಲ್ಲ, ಅವ್ರನ್ನ ನೋಡಿ ಹೋಗ್ಬಿಟ್ಟೆ, ಯಾರೋ ಯಾರಾದರೂ ಬೇರೆ ಆರ್ಟಿಸ್ಟ್ ಬಂದಿದ್ದಾರೆ ಅಂತ ಹೋದೆ ನಾನು.
ಆದರೆ one of the highest paid ಕಾ heroines in Kannada industry.
Ma'am, ನೀವು ಏನಾರು ಪೂಜೆ ಗೀಜೆ ಮಾಡಿಸಿದ್ದೀರಾ?
ಸಿನಿಮಾಗೆ ಮುಂಚೆ ಮಾಡಿಸ್ತೀವಿ ಅಂತ.
ಯಾವಾಗಲೂ ಬರ್ತಾನೆ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇರ್ಬೇಕು.
ಓ
ಹಾಯ್ ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಭರಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ನೆಟ್ವರ್ಲಾಲ್ ಸಿನಿಮಾದ ಮಿಸ್ಟರ್ ನೆಟ್ವರ್ಲಾಲ್ ಸಿನಿಮಾದ ನಾಯಕ ನಾಯಕ ನಟಿ ಇಬ್ಬರು ಇದ್ದಾರೆ. ಮದಿ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ.
ನಮಸ್ತೆ. ನೆಟ್ವರ್ಲಾಲ್ ಹೀರೋಗಿ ಮಾಡ್ತಾ ಇದ್ದೀರಾ. ಟ್ರೈಲರ್ ನೋಡ್ಕೊಂಬಂದೆ ಈಗಿನ, ಅದ್ಭುತವಾಗಿದೆ ಟ್ರೈಲರು, ರಿಚ್ನೆಸ್ ಕಾಣಿಸ್ತಾ ಇದೆ. ನೀವೇ ಕೂಡ ಪ್ರೊಡ್ಯೂಸರು ಗೊತ್ತಾಯಿತು. ತುಂಬ ಚೆನ್ನಾಗಿ ಬಂದಿದೆ. ಮೂವಿ ಯಾಕೆ ಬಂದಿದೆ, ಹೇಗೆ ಬಂದಿದೆ ಸರ್?
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಟ್ರೈಲರ್ ಹೆಂಗೆ ಬಂದಿದೆಯೋ ಅದಕ್ಕಿಂತ ಚೆನ್ನಾಗಿ ಮೂವಿ ಬಂದಿದೆ. ನೀವು ಅದನ್ನು ನಾನು ಇಲ್ಲಿ ಹೇಳೋದಕ್ಕಿಂತ ಥಿಯೇಟ್ರಲ್ಲಿ ಕೂತ್ಕೊಂಡು ಹೋಗಿ ನೋಡಿದಾಗ ಗೊತ್ತಾಗುತ್ತೆ.
ಮ್ಯಾಮ್, ನೀವು ಟ್ರೈಲರಲ್ಲಿ ಅಷ್ಟು ಕಾಣಿಸ್ಕೊಂತ ಇಲ್ಲ, ಮೂವಿಲಿ ಏನು ನಿಮ್ಮ ಕ್ಯಾರೆಕ್ಟರ್ ಯಾವ ಥರ ಇರುತ್ತೆ ಅಂತ?
ಲವ್ ಸ್ಟೋರಿ ಲೈನಲ್ಲಿ ಬಂದಿರ್ತೀನಿ ಸರ್ ನಾನು. ತುಂಬ ಬ್ಯೂಟಿಫುಲ್ ಲವ್ ಸ್ಟೋರಿ, ನಂದಿನಿ ಅಂತ ಒಂದು ಪಾತ್ರ, ಸೋಷಿಯಲ್ ವರ್ಕ್.
ಸರ್, ಆ ವಿಭಿನ್ನ ಕತೆಗಳಿಗೆ ಯಾವ ಥರ ನೀವು ಪ್ರಿಪೇರ್ ಆದ್ರಿ ಅಂತ?
ಪ್ರಿಪ್ರೇಷನ್ ಅಂದರೆ ಬಾಡಿ ಚೇಂಜಸ್ ಅಷ್ಟೇ. ಬಾಡಿ ಚೇಂಜಸ್ ಮಿಕ್ಕಿದ್ನೆಲ್ಲ ಸ್ಟಡಿ ಮಾಡಿದ್ದೀವಿ, ಸ್ಟಡಿ ಮಾಡ್ಬಿಟ್ಟು ಮಾಡಿದ್ವಿ. ಒಂದೊಂದು ಆ ಕ್ಯಾರೆಕ್ಟ್ರಿಗೆ ಏನೇನು ಬೇಕೋ, ಆ ಸೀನ್ಗೆ ಏನೇನು ಬೇಕೋ ಆ ಥರ ಪಾತ್ರಗಳು ಮಾಡ್ಕೊಂಡು ಹೋಗಿದ್ವಿ.
ನಿಮ್ಗೆ ಇಷ್ಟವಾದ ಕ್ಯಾರೆಕ್ಟರ್ ಅದು ಸರ್? ಸರ್, ಒಂದು ಅದು ವಿಲನ್ ಬಾಲ್ಡೆಡ್ ಟಕ್ಲು ವಿಲನ್ ಥರ ಬರ್ತಿರಲ್ಲ, ಅದು ಸಖತ್ತಾಗಿತ್ತು ನನಗೆ.
ಹೌದು
ನನ್ ನನಗೂ ಇಷ್ಟ ಅಲ್ಲ.
ಆ ಲುಕ್ಕು ಸಖತ್ತಾಗೈತೆ
ಹೌದು
ನಾನು ಆ್ಯಕ್ಚುಲಿ ಆ ಶೂಟಿಂಗ್ ಹೋದಾಗ ನೆನಪಿದೆಯಾ ನಂಗೆ ನಿನ್ ಗುರ್ತಾನೆ ಸಿಗಲಿಲ್ಲ.
ಹೌದು ಹೌದು. ನೆಕ್ಸ್ಟು ನಾನು ಅದಾದಮೇಲೆ ಒಂದು ಮೌಲಿ ಇದ್ರಲ್ಲಿ ಕ್ಯಾರೆಕ್ಟ್ರಲ್ಲಿ ಬಂದೆ ನಾನು.
ಕರೆಕ್ಟು.
ಹಾಂ, ಮೌಲಿನ ಮೌಲಿನ ಸರಿ ಇದು ಮಾಡ್ಕೊಂಡಿದ್ದು.
ಹಾಂ ಹಾಂ
ಹಾಂ, ಆ ಮುಸ್ಲಿಂ ಗೆಟಪಲ್ಲಿ ಬಂದೆ. ಬಂದಾದ್ಮೇಲೆ ನೀವು ಶಾಕ್ ಆಗೋಗ್ಬಿಟ್ರಿ, ನಾನು ಅಂತಲೇ ಗೊತ್ತಾಗಿಲ್ಲ. ನಿಮ್ಗೆ ನೆನಪಿದ್ಯಾ?
ಈವನ್ ಈವನ್ ನನಗೆ ಆ ಬಾಲ್ ಲುಕ್ಕದು ನನ್ಗೆ ನೆನಪಿದೆ. I remember ನಾನು ಹೋಗಿದ್ದೀನಿ, ಅವ್ರನ್ನ ನೋಡಿ ಹೋಗ್ಬಿಟ್ಟೆ, ಯಾರೋ ಯಾರಾದರೂ ಬೇರೆ ಆರ್ಟಿಸ್ಟ್ ಬಂದಿದ್ದಾರೆ ಅಂತ ಹೋದೆ ನಾನು. ಆಮೇಲೆ ಇವ್ರು ಸ್ಮೈಲ್ ಮಾಡ್ತೀನಿ ನಂಗೆ ಗೊತ್ತಾಗ್ತದೆ ಮುಂದೆ ಮುಂದೆ. ಆಮೇಲೆ ನೀವ ನನ್ಗೆ ಒಂದು ನಿಮಿಷ I didn't just real recognise him at all.
ಹೌದು
ಎಲ್ಲದರಲ್ಲೂ ಬೇರೆ ಬೇರೆ ಕಾಣ್ತಿದ್ದಾರೆ.
ಹೌದು.
ಮ್ಯಾಮ್, ನೀವು ಏನು ಯಾವ ಥರ ಕೇರ್ ಆಗುತ್ತೆ ಅಂದರೆ ಬೇರೆ ಬೇರೆ ಕತೆಗೆ ನೀವು ಕೂಡ ಚೇಂಜ್ ಆಗ್ತೀರಾ ಹೆಂಗೆ?
ಇಲ್ಲ, ನಾನು ಸಿಂಗಲ್, ನಾನು <laughs> ಸಿಂಗಲ್ ಪೀಸ್ ಇದರಲ್ಲಿ.
ಅವರು through out the cinema journey ಮಾಡ್ತಾ ಹೋಗ್ತಾರೆ, ಸಪೋರ್ಟಿವ್ ಆಗಿರ್ತಾರೆ.
ಸರ್, ನಿಮ್ಮ ನಿಮಗೆ ಅದೇ ವೆಯ್ಟ್ ಲಾಸು ವೆಯ್ಟ್ ಗೇಯ್ನು ಅದೆಲ್ಲ ಯಾವ ಥರ ಇತ್ತು ಸರ್? ಅಂದರೆ ಯಾವ ಥರ ಚೇಂಜಸ್ ತೊಗೊಂಡ್ರಿ
ಒಂದು ನೈಂಟಿ ಫೈವ್ ನೈಂಟಿ ಏಯ್ಟ್ ಹಂಡ್ರೆಡ್ವರೆಗೂ ಹೋಗ್ಬಿಟ್ಟಿದೆ ವೆಯ್ಟು. ಆಮೇಲೆ ರೆಡ್ಯೂಸ್ ಮಾಡ್ಕೊಂಬಂದೆ. ಸ್ಟಾರ್ಟಿಂಗ್ ಒಂದು ಶೂಟ್ ಮಾಡಿದ್ವಿ, ಅದ್ರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಬಿಲ್ಡ್ ಮಾಡ್ಕೊಂಡಿದ್ದೆ. ಆಮೇಲೆ ಲಾಸ್ಟ್ ಲಾಸ್ಟಿಗೆ ನಾನು ಸೆವೆಂಟಿ ಸೆವೆಂಟೀಸಿಗೆ ವೆಯ್ಟ್ ಬಂದೆ. ಇವಾಗ ಅಷ್ಟೇ ಇರೋದು ವೆಯ್ಟ್.
ಸರ್? ಅಂದರೆ ಆ ಥರ ಮಾಡಿದ್ರೆ ಇವಾಗ ಇತ್ತೀಚೆಗೆಲ್ಲ ಹೆಂಗಾಗಿದೆ ಅಂದರೆ ಜಿಮ್ಗೆ ಹೋದರೆ ಆ ಥರ ಎಲ್ಲ ಮಾಡಿದ್ರೆ ತುಂಬ ಹೆಲ್ತಿಗೆ ಇದಾಗುತ್ತೆ ಅಂತಾರಲ್ಲ,
ಈ ಸ್ಟಿರಾಯ್ಡ್ಸು ಪೊರೈಡ್ಸ್ ಏನೂ ತಗೊಂಡಿಲ್ಲ ಸರ್, ಹಂಗೆ ನ್ಯಾಚುರಲ್ ಆಗಿ ಮಾಡಿದೆ. ಟೈಮ್ ತೊಗೊಳುತ್ತೆ ಅದಕ್ಕೆ, ನನ್ನ ಬಾಡಿ ಸಪೋರ್ಟ್ ಮಾಡ್ತು, ಅದಕ್ಕೆ ಮಾಡೋಕ್ಕಾಯ್ತು ಅಷ್ಟೇ.
ಆಯ್ತಾಗಿ ಅದಕ್ಕೆ ಸಿ ಟೈಮ್ ತಗೊಂಡು ಮಾಡಿದ್ದಾರೆ. ಅದಕ್ಕೆ ಸಿನಿಮಾ ಒಂದು ಸ್ವಲ್ಪ ಏನಾದ್ರು ಶೂಟಿಂಗೇ ಇಷ್ಟು ವರ್ಷ ಆಯಿತು ನಮಗೆ, because ಅವ್ರಿಗೆ ತುಂಬ ಬಾಡಿ ಚೇಂಜಸ್ ಎಲ್ಲ ಇತ್ತಲ್ಲ, that's why.
ಅದಕ್ಕೆ
Ma'am, ನೀವು ಇದು ಮೂವಿ ನೋಡಿದ್ರಾ ಫುಲ್ ಮೂವಿ ಆದಮೇಲೆ? ಇನ್ನೂ ನೋಡಿ ಅಟ್ಲೀಸ್ಟ್ ನೀವು ಡಬ್ ಮಾಡ್ಬೇಕಾದ್ರೆ ನೋಡಿದ್ದೆ ಹೇಗೆ ಬಂದಿದೆ?
ಅವ್ರು ಬಿಟ್ಸ್ ಆ್ಯಂಡ್ ಪೀಸಸ್ ನೋಡಿದ್ದಾರೆ.
ಚೆನ್ನಾಗಿ ಬಂದಿದೆ. ಅಂದರೆ ಅದೇ technically we are very strong. William Davids ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಧರ್ಮವಿಶ್ ಅವರು ಏನು ಹೇಳ್ತಾರೆ, ಮ್ಯೂಸಿಕ್ಕು ಇರಲಿ, ಅವ್ರ ಆರ್ ಆರ್ ಇರಲಿ, ಎಕ್ಸಲೆಂಟ್ ಎಕ್ಸಲೆಂಟ್, ತುಂಬ ಚೆನ್ನಾಗಿ ಬಂದಿದೆ.
ಪ್ರೊಡ್ಯೂಸರ್ ಕೂಡ ನಾಯಕ ನಟರು ಕೂಡ ಯಾವ ಥರ ಚಾಲೆಂಜ್ ಇತ್ತು ಎರಡನ್ನೂ ಬ್ಯಾಲೆನ್ಸ್ ಮಾಡೋದು?
ಯೋಚನೆ ಮಾಡಬೇಕು.
ನಿನ್ನೆ ಟ್ರೈಲರ್ ಇವೆಂಟಲ್ಲಿ ಹೇಳ್ತಾ ಇದ್ರಿ
ಹಾಂ,
ಅವ್ರ ಪಾಪ ಅದೇ ಅದನ್ನೇ ಮತ್ತೆ ಮತ್ತೆ ಅವ್ರಿಗೆ ರಿಮೈಂಡ್ ಮಾಡಿಬಿಡಿ, ಆ ಟೆನ್ಷನ್ ಮತ್ತೆ ಬಂದ್ಬಿಡುತ್ತೆ ಅವ್ರಿಗೆ.
ಅಲ್ಲ, ನಾನು ಇದನ್ನು ಯೋಚನೆ ಮಾಡ್ಬೇಕು, ಯಾವ ಥರ ಬ್ಯಾಲೆನ್ಸ್ ಮಾಡಿದೆ, ಯಾವ ಥರ ಬ್ಯಾಲೆನ್ಸ್ ಮಾಡಿದೆ, ಯಾವ ಥರ
ಅದೇ ಇವ್ರ ಮ ಎಕ್ಸ್ಟ್ರೀಮ್ ಪೇಷನ್ಸ್ ಇರೋ ಮನುಷ್ಯ ಇವರು, ಸಖತ್ ಪೇಷನ್ಸ್ ಇದೆ. ಸೊ ಅವ್ರಿಗೆ ಮಲ್ಟಿ ಟಾಸ್ಕಿಂಗು, ಅವ್ರು ಹತ್ತು ಕೆಲಸ ಒಂದು ಟೈಮಲ್ಲಿ ಕೊಟ್ರು ಅಷ್ಟೇ ಪೇಷನ್ಸಲ್ಲಿ ಬರ್ತಾರೆ, ಅದೇ ಸ್ಮೈಲಲ್ಲಿ ಬರ್ತಾರೆ, ಅದೇ ಸ್ಮೈಲಲ್ಲಿ ಹೋಗ್ತಾರೆ.
ಸರ್, ಇನ್ನೊಂದು ಕೇಳಬೇಕು, ಟ್ರೈಲರಲ್ಲಿ ಹೇಳ್ತಿದ್ರಿ, ಎಲ್ಲರೂ ಅಲ್ಲೇ ಕೇಳಿದ್ರು ಅಮ್ಮನವ್ರನ್ನ ಪೂಜೆ ಮಾಡಿದ್ದೆ, ಅದ್ಯಾರನ್ನೋ ಕರ್ಸಿ ಪೂಜೆ ಮಾಡಿಸಿದ್ದೆ ಅಂತ.
ಏ ಹಂಗಲ್ಲ, ಅದು ನಾನು ಸುಮ್ಮನೆ ಶಾರ್ಟ್ ಫಾರ್ಮ್ ಆಗಿ ಹೇಳಿದೆ ಅಷ್ಟೇ ಅಲ್ಲಿ, ಅದು ಹಂಗಲ್ಲ. ಅದು ನಾನು ಅವತ್ತಿಂದನೂ ಬಿಲೀವ್ ಮಾಡ್ತಾ ಇದ್ದೆ ತುಂಬ. ನಾನು ತುಂಬ ವರ್ಷಗಳಿಂದ ಚಾಮುಂಡಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ನಾನು ಪ್ರತಿ ತಿಂಗಳು ಹೋಗ್ತಾ ಇದ್ದೆ ಮೈಸೂರಿಗೆ, ನಿಮಿಷಾಂಬಾಗ ಹೋಗ್ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಬರ್ತಾ ಇದ್ದೆ. ಅದಾದಮೇಲೆ ತುಂಬ ಈ ರೋಡೆಲ್ಲ ಡೆವಲಪ್ ಮಾಡ್ತಾ ಇದ್ರಲ್ಲ, ಆವಾಗ ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟು ಇಲ್ಲಿ ಬನಶಂಕರಿ ಅಮ್ಮನವ್ರು ಹೋಗಿ ಸ್ಟಾರ್ಟ್ ಮಾಡಿದೆ. ಇವತ್ತು ಪ್ರತಿ ವಾರ ಹೋಗ್ತೀನಿ, ಪ್ರತಿ ವಾರನೂ ಹೋಗ್ತೀನಿ ದೇವಸ್ಥಾನ. ಅಮ್ಮನವ್ರ ದೇವಸ್ಥಾನ ಎಲ್ಲಿರುತ್ತೆ ನಾನು ಅಲ್ಲಿ ಇರ್ತೀನಿ ಸರ್ ಬೇಸಿಕಲಿ ಹಾಗೆ. ಅದಾದಮೇಲೆ ಸೆಂಟ್ರಲ್ನಲ್ಲಿ ನಾನು ಅದಕ್ಕಿಂತ ಮುಂಚೆ ಒಂದು ಫೈವ್ ಇಯರ್ಸ್ ಬ್ಯಾಕ್ ಅಥವಾ ಫೋರ್ ಇಯರ್ಸ್ ಬ್ಯಾಕು ಒಂದು ಹೋಮ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ನನಗೆ ಅದೆಲ್ಲ ಇಷ್ಟ ತುಂಬ, ಚಂಡಿಕಾ ಹೋಮ ಅದೆಲ್ಲ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಮಾಡ್ಸೋಕ್ಕಾಗಿರಲಿಲ್ಲ. ಯಾವುದೋ ಒಂದು ಸಿಚುವೇಶನ್ ಬಂತು, ಮಾಡ್ಸೋಣ ಅಂತ ನನಗೆ ಮನಸ್ಸಿಂದ ಅನಿಸ್ತು, ಮಾಡಿಸ್ದೆ. ಮಾಡಿಸಾದ್ಮೇಲೆ ನಾನ್ ವೆಜ್ ಎಲ್ಲ ಬಿಟ್ಬಿಟ್ಟೆ ನಾನು. ಒಂದು ವರ್ಷ ಮೇಲಾಯಿತು. Twenty twenty three December fourth ಮಾಡಿಸಿದ್ದು. ಅದಾದಮೇಲೆ ನನ್ನ ಲೈಫಲ್ಲಿ ಚೇಂಜಸ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸಿನಿಮಾ ಮುಗಿದೋಯ್ತು, ನನಗೆ ಸಿನಿಮಾ ರಿಲೀಸ್ ಆಗ್ತಿದೆ.
ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಸೆಂಟ್ರ್ನಲ್ಲಿ ನನ್ನ ಫ್ರೆಂಡ್ ಕರ್ಕೊಂಡು ಹೋಗ್ಬಿಟ್ಟು ಒಂದು ಗುರೂಜಿನ ಮೀಟ್ ಮಾಡಿಸಿದ್ರು. ಅವರು ಗುರೂಜಿ ನೀವು ಇದನ್ನು ಮಾಡಿ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಒಂದು ದೀಕ್ಷೆ ಕೊಟ್ಟರು, ರಾಜಯೋಗ ದೀಕ್ಷೆ ಅಂತ. ರಾಜಯೋಗ ಅದು ದೀಕ್ಷೆ ಆಮೇಲೆ ಸೇರಿಸ್ಕೊಂಡಿದ್ದ. ಅದರಲ್ಲಿ ನೀವು ಬೆಳಗ್ಗೆ ಸಾಯಂಕಾಲ ದೇವಿ ಇದು ಮಾಡಬೇಕು, ಬೆಳಗ್ಗೆ ಸಾಯಂಕಾಲ ಮೆಡಿಟೇಷನ್ನು, ಬೆಳಗ್ಗೆ ಪಾರಾಯಣ ಮತ್ತು ಪ್ರಾಣಾಯಾಮ ಎಲ್ಲ ಮಾಡಬೇಕು.
ಮ್ಯಾಮ್, ನೀವು ಏನಾರು ಪೂಜೆ ಗೀಜೆ ಮಾಡಿಸಿದ್ದೀರಾ?
ಸಿನಿಮಾಗೆ ಮುಂಚೆ ಮಾಡಿಸ್ತೀವಿ ಅಂತ
ಅಲ್ಲ ಮ್ಯಾಮ್, ಜನರಲ್ ಆಗಿ ಇವಾಗ ರೀಸೆಂಟಲ್ಲಿ ಏನೇನು ಬರ್ತಾ ಇದೆ ಅಂದರೆ ಹೀರೋಯಿನ್ಸ್ ಹೊಸಬ್ರು, ಅಂದರೆ ಹೊಸಬ್ರು ಅನ್ನೋದಕ್ಕಿಂತ ಈ ಜನ್ರೇಷನಲ್ಲಿ ಬಂದಂಥ ಹೀರೋಯಿನ್ಸ್ಗಳು ಹೀರೋಯಿನ್ ರೆಮ್ಯುಡೇಷನ್ ತುಂಬ ಕಮ್ಮಿ ಇದೆ ಅಂತ ಕೆಲವೊಬ್ರು ಕಂಪ್ಲೇಂಟ್ ಮಾಡ್ತಾರೆ. ನಿಮ್ಗೆ ಹೇಗೆ ಅನ್ಸುತ್ತೆ ಮ್ಯಾಮ್? ನಮ್ಮ ಚಿತ್ರರಂಗದಲ್ಲಿ ಹಂಗೆ ಅನ್ಸುತ್ತಾ? ಅಂದರೆ ಹೀರೋ ಕೊಟ್ಟಷ್ಟು ಪ್ರಿಫರೆನ್ಸ್ ಕೊಡಲ್ಲ ಅಂತ ಅನಿಸುತ್ತೆ.
ವಿಷಯ ಖಂಡಿತ, there's no second thought.
ಮತ್ತೆ ಹೀರೋ ಕೊಟ್ಟಷ್ಟು ಪ್ರಿಫರೆನ್ಸ್ ಕೊಡಲ್ಲ ಅಂತ ಅಂತ ಇದ್ದಾರೆ.
ಆ depends on what script we choose ಅಂತ ಅನ್ಸುತ್ತೆ. There are ಎಷ್ಟೋ ಸಿನಿಮಾದಲ್ಲಿ ಹೀರೋಯಿನ್ಗೆ ಈಕ್ವಲ್ ಪ್ರಿಫರೆನ್ಸ್ ಅನ್ನೋದಿದೆ. ಇವಾಗ if U C, ನಾನು ನಾನು ಇವಾಗ ನಾನು ಮಾಡಿರೋ ಸಿನಿಮಾಗಳಲ್ಲಿ ಇರಲಿ, ಫಸ್ಟ್ ರಾಬರ್ಟ್ ಅಂತ ಇಟ್ಕೊಳ್ಳೋಣ.
ಹ್ಞೂ
ರಾಬರ್ಟಲ್ಲಿ ನಾನು ಹೀರೋಯಿನ್ ಅಲ್ಲ, ನನ್ನ ಹೀರೋಯಿನ್ ಪಾತ್ರ ಅಲ್ಲ, ನನ್ನ ಚಿಕ್ಕ ಪಾತ್ರ, ಬಟ್ ಆದರೂ ಕ್ಯಾಚ್ ಆಗಿದೆ.
ಹ್ಞೂ ಕ್ಯಾಚಿ ಆಗಿದೆ.
ಸೊ ನಾನು ಏನು ಹೇಳೋದು, it depends on what ನಾವು ಸೆಲೆಕ್ಟ್ ಮಾಡೋದ್ರಲ್ಲಿ ಇರೋದು. But yes, of course Darshan sir ಅವ್ರ ಸಿನಿಮಾ ಇದ್ದಾಗ ಅಫ್ಕೋರ್ಸ್ ಅವ್ರ ಫ್ಯಾನ್ ಫಾಲೋವರ್ಸ್, ಅವ್ರ ಸ್ಟಾರ್ಡಮ್, ಅವ್ರ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಕೌಂಟ್ ಆಗುತ್ತೆ ಅಲ್ಲಿ. ನಾವು ಹೊಸೊಬ್ರು ಅವ್ರಿಗೆ ಕಂಪೇರ್ ಮಾಡಿದೆ ಅಲ್ವಾ.
In some films, yes, I still feel that ಇವತ್ತೂ ಸ್ವಲ್ಪ ಹೀರೋಯಿನ್ಸ್ಗೆ they are just behind run ಸಾಂಗ್ಗೆ ಓಡೋಗಿ ಬನ್ನಿ, ಗ್ಲಾಮರ್ ಗ್ಲಾಮರ್ಗೆ ಒಂದೊಂದು ಸಿನಿಮಾದಲ್ಲಿ ಯೂಸ್ ಮಾಡ್ತಾರೆ. ಬಟ್ ಈ ಜನ್ರೇಷನ್ ಈ ಜನ್ರೇಷನಲ್ಲಿ ನೋಡಿದ್ರೆ ಜನರು ಅಪ್ ಅಪ್ಗ್ರೇಡ್ ಆಗ್ತಾ ಆಗ್ತಾ ಇದ್ದಾರೆ.
ಅಪ್ಗ್ರೇಡ್ ಆಗ್ತಾ ಇದ್ದಾರೆ. ಅವರೇ ಹೇಳ್ಬಿಡ್ತಾರೆ ಯಾವ ಸೀನು ಏನು ಅಂತೆಲ್ಲ.
ಹೀರೋಯಿನ್ಸ್ಗೆನೆ ಹೀರೋಯಿನ್ಸ್ಗೆನೆ ಇಷ್ಟು ಒಂದು ಒಂದು ಲೈನ್ ಹೋಗ್ತಾ ಇರುತ್ತೆ.
ಹೌದು ಹೌದು
ಇವಾಗ ಈ ಸಿನಿಮಾದಲ್ಲೂ I come in a very ಏನು ಹೇಳ್ತಾರೆ, ಒಂದು ಒಂದು ಸ್ವಲ್ಪ ದಿನ ಶೂಟ್ ಮಾಡಿದೆ, twenty twenty two days ಏನೋ ಶೂಟ್ ಮಾಡಿದ್ದೀನಿ ನಾನು.
twenty four days.
ಬಟ್ ಸಿನಿಮಾದಿಂದ ಆಚೆ ಬಂದಾಗ ಈ ಲವ್ ಸ್ಟೋರಿ ಅನ್ನೋ ತಲೆಯಲ್ಲಿ ಇರುತ್ತೆ, it is prominent.
ಹೌದು
See, ನನ್ಗೆ ಫೈಟ್ ಮಾಡೋಕ್ಕೆ ಆಗಲ್ಲ ಇವಾಗ when when you playing the love ಇದು ಫೈಟ್ ಎಲ್ಲ ಮಾಡೋಕ್ಕಾಗಲ್ಲ. ಪೇಮೆಂಟ್ ವಿಷಯ ಬಂದಾಗ ಖಂಡಿತ ಹೌದು, I will agree with it. ಹೀರೋಯಿನ್ಸ್ಗೆ I am not saying hero ಅಷ್ಟು ಕೊಡಿ ಅಂತ, but at least give what we are worth of.
ಹೌದು.
ತುಂಬ
ಸರ್ ಕೊಟ್ಟಿದ್ದಾರಾ?
ಅಲ್ಲ, ನಾವು ಅವಾಗ ಮಾಡಿದ್ದು ನಮಗೆ.
ಏ ಅವಾಗ ನಾನು I was ನನ್ ನಂಗೆ ಪರ್ಸ್ನಲಿ ಕತೆ ಇಷ್ಟ ಆಯಿತು, that is ಸೆಕೆಂಡ್ರಿ.
ಹೌದು,
ನನ್ನ ನನ್ನ ನನಗೆ ಇವಾಗ ಏನೋ ಬಟ್
ನಾವು ಕನ್ವಿನ್ಸ್ ಮಾಡಿದ್ವಿ, ಕತೆ ಚೆನ್ನಾಗಿತ್ತು, ಅವ್ರಿಗೆ ಇಷ್ಟ ಆಯಿತು, ಅವ್ರೊಂದು ರೀಸನಬಲ್ ರೇಟಲ್ಲಿ ಮಾಡ್ಕೊಂಡು ಕೊಡ್ತಾರೆ. ಆದರೆ one of the highest paid ಕಾ heroines in Kannada industry, ಅದು ನಾನು ಹೇಳ್ತೀನಿ.
ಓ, ಇವರಾ
ಹಾಂ, hundred percent one of the ಲಿಸ್ಟಲ್ಲಿ ಇದ್ದಾರೆ, ಟಾಪ್ ಲಿಸ್ಟಲ್ಲಿ ಇದ್ದಾರೆ.
it's just that you know ನಮ್ಮ ಪೇಮೆಂಟ್ ವಿಷಯ ಬಂದಾಗ, ಹೀರೋಯಿನ್ಸ್ ಪೇಮೆಂಟ್ ವಿಷಯ ಬಂದಾಗ ಸ್ವಲ್ಪ ಜಾಸ್ತಿ ಇಲ್ಲ, ಇದು ಇರುತ್ತೆ ಅದು ಇರುತ್ತೆ, ನಮ್ಮ ಸ್ಟಾಫ್ ಪೇಮೆಂಟ್ ಕೊಡೋಕೆ ಅಳ್ತಾರೆ, ಅದೆಲ್ಲ ಇರುತ್ತೆ. ಅದೇ ಬೇರೆ ಲ್ಯಾಂಗ್ವೇಜ್ ಹೀರೋಯಿನ್ಸ್ನ ಕರ್ಕೊಂಡು ಬಂದು ಅವ್ರ ಹತ್ತು ಸ್ಟಾಫ್ಗೂ they ready to ಟೇಕ್.
ಹಾಂ,
ಅವ್ರ ಪೇಮೆಂಟ್ ದಿನಕ್ಕೆ ಇಷ್ಟು ದಿನ ದಿನದ ಲೆಕ್ಕದಲ್ಲಿ ತಗೋತಾರೆ, ಅದು ನಮ್ಮ ಫುಲ್ ಸಿನಿಮಾಗೂ ಕೊಡಲ್ಲ. ಸೊ ಅದೊಂದು ಬೇಜಾರಿದೆ, but I'm sure it's it is growing.
it will grow.
Yeah, ಅದು ಒಂದು ಮೈಂಡ್ ಸೆಟ್ ಚೇಂಜ್ ಆದರೆ ಚ ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ, not as a heroine, ಒಂದು ಆರ್ಟಿಸ್ಟ್ ಆಗಿ ಮರ್ಯಾದೆ ಕೊಡಿ ಅಂತ ಅಷ್ಟೇ, that's it.
Sir, ನಿಮಗೆ ಈ ಕಾಂಪಿಟೇಟಿವ್ ವರ್ಲ್ಡಿಗೆ ಆಫ್ಟರ್ ಕೋವಿಡ್ ಬೇರೆನೇ ಇದೆ ಫಿಲಮ್ ನೋಡೋ ವ್ಯೂವರ್ಸ್ದು. ಆ ಆ ಇದಕ್ಕೆ ಕರೆಕ್ಟಾಗಿದೆ ಟ್ರೈಲರು. ಆ ಪ್ರಮೋಷನ್ಸ್ ಎಲ್ಲ ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಾ ನೆಕ್ಸ್ಟ್ ರಿಲೀಸಿಂಗಿಗೆ?
ಸರ್, ಪ್ಲ್ಯಾನ್ ಎಲ್ಲ ಏನೂ ಮಾಡಿಲ್ಲ ಸರ್.
ಯಾವ
ಇವಾಗ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಕಂಟೆಂಟ್ ಏನು, ಕಂಟೆಂಟು ಎಕ್ಸ್ಕ್ಲೂಸಿವ್ ಸೂಪರ್ ಆಗಿರೋ ಕಂಟೆಂಟ್ ಕೊಡ್ತೀವಿ ನಾವು, ಚೆನ್ನಾಗಿರೋ ಕಂಟೆಂಟ್ ಕೊಡ್ತಾ ಇದ್ದೀವಿ, ಸಿನಿಮಾನೂ ಚೆನ್ನಾಗಿ ಮಾಡಿದ್ದೀವಿ. ಏನೇನಾಗುತ್ತೋ ಅಮ್ಮನವ್ರು ಹೆಂಗೆ ಹೆಂಗೆ ನಡ್ಸ್ಕೊಂಡು ಹೋಗ್ತಾರೆ ನಡ್ಸ್ಕೊಂಡು ಹೋಗ್ತಾ ಇರಲಿ ಅಷ್ಟೇ. ಹಾಂ, ಅಷ್ಟೇ
ಎಲ್ಲ ಅಮ್ಮನವ್ರು ನೋಡ್ಕೊತಾರೆ.
ಅಷ್ಟೇ. ನಾವು ನಮ್ಮ ಕೈಲಾಗದ ಪ್ರಯತ್ನ ನಾವು ಮಾಡ್ಬೋದು ಸರ್, ಅಷ್ಟೇ. ಇನ್ನೇನು ಮಾಡೋಕ್ಕಾಗುತ್ತೆ? ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿದ್ದೀವಿ, ಟೆಕ್ನಿಕಲಿ ಸ್ಟ್ರಾಂಗ್ ಆಗಿದೆ, ಆಮೇಲೆ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ, ಕ್ಯಾಮ್ರಾಮ್ಯಾನು ಒಳ್ಳೆ ಕ್ಯಾಮ್ರಾಮ್ಯಾನು, ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಸಿನಿಮಾ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿದ್ಬಿಟ್ಟು ಸಿನಿಮಾ ಚೆನ್ನಾಗಿಲ್ಲ ಅಂದರೆ ನೋ ಯೂಸ್. ಎಲ್ಲನೂ ಚೆನ್ನಾಗಿದೆ, ಟೆಕ್ನಿಷಿಯನ್ಸು ಚೆನ್ನಾಗಿದ್ದಾರೆ, ಆರ್ಟಿಸ್ಟು ಚೆನ್ನಾಗಿದ್ದಾರೆ, ಮತ್ತು ಸಿನಿಮಾನೂ ಚೆನ್ನಾಗಿದೆ.
ಸರ್, ಕೊನೆಯದಾಗಿ ನೀವು ಇಪ್ಪತ್ತ ಮೂರನೇದಾಗಿ ತುಂಬ ಸಿನಿಮಾಸ್ ಬರ್ತಾ ಇದ್ದಾವೆ. ಆ ಕಾಂಪಿಟೇಷನ್ನಿಗೆ ಸಿನಿಮಾ ನೋಡೋಕೆ ಬಂದಂಥ ಪ್ರೇಕ್ಷಕರಿಗೆ ಇಂಥದ್ದೊಂದು ಕೀ ಪಾಯಿಂಟ್ ನೆನ್ಪಿಟ್ಕೊತಾರೆ ಸಿನಿಮಾಯಿಂದ ಆಚೆ ಹೋದರೆ ಅಂದರೆ ಯಾವ ಪಾತ್ರ ನೆನ್ಪಿಟ್ಕೊಬೋದು ಅಷ್ಟು ಇದರಲ್ಲಿ, ಮತ್ತು ಯಾವುದನ್ನು ನೆನ್ಪಿಟ್ಕೊಂಡು ಹೋಗ್ತಾರೆ ಅಂತ.
ಕಾಂಪಿಟೇಷನ್ ಅಂತ ಎಲ್ಲ ಎಲ್ಲ ಸಿನಿಮಾನು ನೋಡಲಿ. ಇಪ್ಪ ಇಪ್ಪತ್ತ್ಮೂರನೇ ತಾರೀಕು ರಿಲೀಸ್ ಆಗುವಂಥ ಸಿನಿಮಾ ಅಲ್ಲ, ಪ್ರತಿ ತಿಂಗಳು ಪ್ರತಿ ವಾರ ಸಿನಿಮಾ ರಿಲೀಸ್ ಆಗೋ ಸಿನಿಮಾಗಳು ಎಲ್ಲ ನೋಡಲಿ.
ಎಲ್ಲ ಸಿನಿಮಾ ಒಳ್ಳೇದಾಗಲಿ.
ಒಳ್ಳೇದಾಗಲಿ ಎಲ್ಲರಿಗೂ, ಎಲ್ಲ ಪ್ರೊಡ್ಯೂಸರ್ಸ್ಗೂ ಒಳ್ಳೇದಾಗಲಿ, ಡೈರೆಕ್ಟರ್ಸ್ಗೆ, ಆರ್ಟಿಸ್ಟ್ಗೆ ಎಲ್ಲರಿಗೂ ಒಳ್ಳೇದಾಗಲಿ. ಏನು ಅಂತ ಹೇಳಿದ್ರೆ ನಮ್ಮ ಸಿನಿಮಾ ನೋಡಾದ್ಮೇಲೆ ಒಳ್ಳೆ ಸಿನಿಮಾ ನೋಡೋದಕ್ಕೆ ವರ್ತು ಈ ಸಿನಿಮಾ, ಮತ್ತು ಇದನ್ನು ನಮ್ಮ ಫ್ರೆಂಡ್ಸ್ಗೆ ಹೇಳೋದು ಮತ್ತು ರಿಲೇಟಿವ್ಸ್ಗೆ ಹೇಳೋದು ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಈ ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಅಕಸ್ಮಾತ್ ಏನೋ ಟ್ರೈಲರ್ ನೋಡಿಲ್ಲ ಅಂದರೆ ದಯವಿಟ್ಟು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಮಿಸ್ಟರ್ ನಟ್ವರ್ಲಾಲ್ ಕನ್ನಡ ಅಂತ ಟೈಪ್ ಮಾಡಿ. ಮಿಸ್ಟರ್ ನಟ್ವರ್ಲಾಲ್ ಅಂತ ಹೊಡೆದ್ರೆ ಹಿಂದಿ ಸಿನಿಮಾ ಅಮಿತಾಬ್ ಬಚ್ಚನ್ ಅವ್ರದ್ದು ಬರುತ್ತೆ. ಕನ್ನಡ ಅಂತ ಓಪನ್ ಟೈಪ್ ಮಾಡಿ ಬರುತ್ತೆ ನಿಮಗೆ. ದಯವಿಟ್ಟು ನೋಡಿ, ನೋಡಾದ್ಮೇಲೆ ನೀವು ಥಿಯೇಟ್ರಿಗೆ ಬನ್ನಿ.
ನೀವು ಕೊನೆಯದಾಗಿ ಹೇಳೋದು ಜನರಿಗೆ ನಿಮಗೆ
ಹ್ಞೂ
ಎಲ್ಲ ಹೇಳಿದ್ರು. ಬಟ್ ಟ್ವೆಂಟಿ ಥರ್ಡ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ಒಂದು ಕನ್ನಡ ಸಿನಿಮಾ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ ಹೋಗಿ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಅದೇ ಒಂದು ಕನ್ವಿನ್ಸಿಂಗ್ ಟ್ರೇಲರ್ ಕಟ್ ಮಾಡಿದ್ದಾರೆ. ನೋಡಲಿಲ್ಲ ಆದರೆ ಆನಂದ್ ಆಡಿಯೋದಲ್ಲಿ ನಮ್ಮ ಟ್ರೇಲರ್ ಇದೆ, ನೋಡಿ. ಥಿಯೇಟರ್ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. Thank you.
ಏ ನಾವೆಲ್ಲ.
ನಮ್ಮ ಡೈ.
ನಮ್ಮ ಜೊತೆ ನಟ್ವರ್ಲಾಲ್ ಚಿತ್ರತಂಡದ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ, Lava ಸರ್ ಅಂತ. ಇದಕ್ಕಿಂತ ಮುಂಚೆ ಅಯೋಧ್ಯಪುರಂ ಅಂತ ಒಂದು ಸಿನಿಮಾ ಮಾಡಿದರು. ಬನ್ನಿ ಮಾತಾಡಿಸ್ತಾ ಹೋಗೋಣ. ಟ್ರೈಲರ್ ನೋಡಿರ್ತೀರ ನೀವೆಲ್ಲರೂ. ಹಾಯ್ ಸರ್, ನಮಸ್ತೆ.
ನಮಸ್ತೆ sir.
Sir, trailer ನೋಡಿದ್ರೆ ತುಂಬ ಅದ್ಭುತವಾಗಿ ಬಂದಿದೆ.
Thank you, thank you so much.
Trailer ಒಳಗಡೆನೆ ತುಂಬ ವಿಷಯಗಳು ಇಟ್ಟಿದ್ದೀರಾ ಅನಿಸುತ್ತೆ.
Yes,
ಏನೇನೆಲ್ಲ ರೆಸ್ಪಾನ್ಸ್ ಬರ್ತಾ ಇದೆ ಟ್ರೈಲರ್ಗೆ ನಿಮಗೆ ವೈಯಕ್ತಿಕವಾಗಿ?
ಆ ಟ್ರೈಲರ್ ತುಂಬ ಚೆನ್ನಾಗಿ ಹೋಗ ಹೋಗ್ತಾ ಇದೆ. ಸೊ ಟ್ರೈಲರ್ ನೋಡಿದವರು ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಅಟೆಂಪ್ಟ್ ಇರೋ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇರೋಂಥ ಸ್ಟೋರಿ ಅಂತ. ಸೊ it's ಯೂಟ್ಯೂಬ್ಸಲ್ಲಿ ಆಲೇ ಫೈವ್ ಮಿಲಿಯನ್ಸ್ ಮೇಲಾಗಿದೆ. ಸೊ ಒನ್ ಡೇಗೆ ನೆನ್ನೆ. ಸೊ ಚೆನ್ನಾಗಿ ಹೋಗ್ತಾ ಇದೆ sir. February twenty third two thousand twenty four cinema release ಆಗ್ತಾ ಇದೆ. ಈ ಸಿನಿಮಾದಲ್ಲಿ ನಾಯಕನಾಗಿ ತನುಷ್ Shivanna ಮತ್ತು ನಾಯಕಿಯಾಗಿ ನಮ್ಮ ಸೋನಲ್ ಅವ್ರು ಮಾಡಿದ್ದಾರೆ. ಸೊ ಲೀಡಿಂಗ್ ರೋಲಲ್ಲಿ ನಾ ನಾಗಭೂಷಣ್ ಅವ್ರು ಮಾಡಿದ್ದಾರೆ, ಟಗರು ಪಲ್ಯ ಖ್ಯಾತಿಯ. ಜೊತೆಗೆ ರಾಜೇಶ್ ನಟರಂಗ, ಹರಣಿ, ಪದ್ಮಾವಸಂತಿ, ಸುಜಯ್ ಶಾಸ್ತ್ರಿ, ಯಶ್ ಶೆಟ್ಟಿ, ಕಾಕ್ರೋಚ್ ಸುಧಿ, ಸೊ ಇನ್ನು ಅನೇಕ ಕಲಾವಿದರ ದಂಡೆ ಐತೆ ಸರ್ ಇಲ್ಲಿ.
ಸೊ ನೀವು ವೈಯಕ್ತಿಕವಾಗಿ ಲಾಯರು, ನಿರ್ದೇಶನ ಮಾಡಿದ್ದೀರಾ, ಇಷ್ಟು ಚೆನ್ನಾಗಿ ಪ್ರತಿಕ್ರಿಯೆ ಬರ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ?
ಹೌದು. ಹೌದು. ಇಲ್ಲ, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್ ಮಾಡಿದಾಗ ಖಂಡಿತವಾಗ್ಲೂ ಕೂಡ ಪ್ರಶಂಸೆಗಳು ಮತ್ತು ಮೆಚ್ಚುಗೆಗಳು ಬರೋದು ಸಾಮಾನ್ಯ. ಸೊ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೇವೆ. ಸೊ ಜನಗಳು ಉತ್ತಮವಾಗಿ ನೋಡಿ ಸೊ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ ಸರ್.
ಸೊ ಇದ್ರಲ್ಲಿ ಕೂಡ ಒಂದು ಟ್ರೈಲರ್ ನೋಡಿದಾಗ ನಮ್ಗನ್ಸಿದ್ದು ಒಂದು ಮೂರ್ನಾಲ್ಕು ಕೇಸ್ ಇಟ್ಟಿದ್ದೀರಾ ಅಂತ, ಗೌರಿ ಲಂಕೇಶ್ ಅವ್ರ ಕೇಸ್ ಏನಾದ್ರು ಬಂದಿದೆಯಾ ಅಂತ ಒಂದು ಒಂದು ತುಣುಕು ನೋಡಿದಾಗ ಅನ್ನಿಸ್ತು.
ಅದನ್ನು ನಾವು ಈಗಲೇ ರಿವೀಲ್ ಮಾಡೋಕ್ಕಾಗೋದಿಲ್ಲ. ಮಾಡ್ತು ಅಂದರೆ ಅದು ಕತೆಗೆ ಒಂದು ಹೆ ಒಂದು ಹೆಳೆ ಬರುತ್ತೆ. ಅದು ಅದು ಅದೇ ಒಂದು ಟರ್ನಿಂಗ್ ಪಾಯಿಂಟ್ ಈ ಸಿನಿಮಾ ಸಬ್ಜೆಕ್ಟಲ್ಲಿ.
ಹ್ಞೂ ಇನ್ನೊಂದು ಕೇಸು ಬಿಟ್ಕಾಯಿನ್ ಬಗ್ಗೆ ಒಂದು.
ಹೌದು, S S S S bitcoin ಮತ್ತು ಪಿ ಎಸ್ ಐ ಸ್ಕ್ಯಾಮು ಆ ಕೆ ಪಿ ಎಸ್ ಸಿದು ಎಕ್ಸಾಮಿನೇಷನ್ ಲೀಕ್, ಇದು ಪಾರ್ಟ್ ಟು ಕಂಟಿನ್ಯೂಷನ್ಗೆ ಸೊ ಲಿಂಕ್ ಕೊಟ್ಟಿದ್ದೀವಿ, ಯಾವ ರೀತಿ ಮಾಡಿದ್ದಾರೆ ಅಂತ.
ಹ್ಞೂ ಅಂದರೆ ನೆಟ್ವರ್ಲಾಲ್ ಪಾರ್ಟ್ ಟೂನೂ ಬರುತ್ತೆ. ಹಾಂ
ಖಂಡಿತವಾಗ್ಲೂ ಬರುತ್ತೆ, ಖಂಡಿತ, ಡೆಫಿನೆಟ್ಲಿ I will do.
ಹ್ಞೂ ಸರ್, ಆಮೇಲೆ ಇನ್ನೊಂದು ನಿನ್ನೆ ನೀವು ಇದನ್ನು ಹೇಳಿದ್ರಿ, ಆ್ಯಕ್ಚುಲಿ ಇನ್ನೂ ಒಂದು ಕೇಸ್, ಅದು ಒಂದು ಕೇಸು, ನೀವು ಲಾಯರ್ ಆಗಿದ್ರೆ ಇಟ್ಟಿದ್ದೀರಾ ಒಂದೇ ಫಿಲಮಲ್ಲಿ ಎಂದೇ ಲೇಡೀಸ್ ಬಂಜೆ ಬಗ್ಗೆ, ಅಂದರೆ ಮಗು ಆಗ್ದಲೇ ಇರೋ ಲೇಡೀಸ್ ಬಗ್ಗೆ ಸ್ಕ್ಯಾಮ್ ಆಗ್ತಾ ಇದೆ ಅಂತ.
ಹೌದು, ಎಸ್. ಇಲ್ಲಿ ನಮ್ಮ ಅದು ನಮ್ಮ ಬೆಂಗಳೂರಲ್ಲಿ ಒಬ್ಬರು ನಕಲಿ ವೈದ್ಯರು, ಅಂದರೆ ಆತ ಬಸವೇಶ್ವರ ನಗರದಲ್ಲಿ ಒಂದು ಫರ್ಟಿಲಿಟಿ ಹಾಸ್ಪಿಟಲ್ ಇರುತ್ತೆ.
ಹ್ಞೂ
ಆ ಫರ್ಟಿಲಿಟಿ ಆಸ್ಪತ್ರೆಯಲ್ಲಿ is a P H D doctor. So ಜನಗಳಿಗೆ ಯಾಮಾರಿಸ್ತಾ ದೊಡ್ಡ ದೊಡ್ಡ ನಮ್ಮ ಸೊಸೈಟಿಯಲ್ಲಿಂತ ಇರುವಂಥ ಸ್ಟಾರ್ ಅಮ್ ಏನು ಸ್ಟಾರ್ಸ್ ಇದ್ದಾರೆ ಅವ್ರನ್ನ ಸೆಲೆಬ್ರಿಟೀಸ್ಗಳನ್ನ ತೋರಿಸಿ, ಇವ್ರಿಗೂ ಕೂಡ ನಾನು ಸಂತಾನ ಬಗ್ಗೆ ಕೊಟ್ಟಿದ್ದೀನಿ, ಇವರು ನನ್ನ ಇನಾಗ್ರೇಷನ್ ಮಾಡಿದ್ರು ಅಂತ ಇವ್ರನ್ನೆಲ್ಲ ಕರ್ಕೊಬಂದು ಅಮಾಯಕರ ಜನಗಳನ್ನ ಕರ್ಕೊಬಂದು ಅಲ್ಲಿ ಸೊ ಸಂತಾನ ಬಗ್ಗೆ ಕೊಡ್ತೀವಿ, ಮಕ್ಕಳು ಮಾಡಿಕೊಡ್ತೀವಿ ಅಂತ ಹೇಳಿ ಸೊ ಇಲ್ಲಿಗೆಲ್ಲ ಮಾಡ್ತಿದ್ರು. ಅದನ್ನೇ ಒಂದು ಟೀಮ್ ಚಾನಲ್ ಅವರು ಸ್ಟಿಂಗ್ ಆಪರೇಷನ್ ಮಾಡಿ ಅದನ್ನು ಕಂಡುಹಿಡಿತಾರೆ. ಆಮೇಲೆ ನಮ್ಮ ಕೆ ಎಮ್ ಸಿ ಅವರು ಅದು ರೈಡ್ ಮಾಡಿ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದಾಗ ಸೊ ಆತ ಒಬ್ಬ ನಕಲಿ ಡಾಕ್ಟ್ರು ಅಂತ ಗೊತ್ತಾಗುತ್ತೆ. ಸೊ ಅದ್ರ ಬಗ್ಗೆ ಕೇಸ್ ಆಗುತ್ತೆ, ಹಾಸ್ಪಿಟಲ್ ಕ್ಲೋಸ್ ಆಗುತ್ತೆ. ಸೊ ಆ ಒಂದು ಥ್ರೆಡ್ ಅನ್ನು ತಗೊಂಡು ನಾವು ಈ ಸಿನಿಮಾದಲ್ಲ ಆ ವೇಳೆನ ಉಪಯೋಗಿಸ್ಕೊಂಡಿದ್ದೀವಿ.
ಸರ್, ಅಂದರೆ ಇದರಲ್ಲಿ ಎಷ್ಟು ಕೇಸ್ಗಳಿದ್ದಾವೆ, ಅಂದರೆ ಎಷ್ಟು ಎಳೆಗಳಿದ್ದಾವೆ ಒಂದೇ ಸಿನಿಮಾ?
ಇಲ್ಲ, ಎಳೆ ಅಂದ್ರೆ ಇದರಲ್ಲಿ ಒಂದು ಸಿನಿಮಾದಲ್ಲಿ ಅಂದ್ರೆ ನಾವು ಕಂಟಿನ್ಯೂಷನ್ ಅದ್ರಲ್ಲಿ ಇದು ನಮ್ಮ ಕಾನ್ಸೆಪ್ಟ್ ಆಗಿದೆ ಕಂಟೆಂಟ್. ನಿಮ್ಗೆ ಯಾವ ರೀತಿ ನಾವು ಕಂಟೆಂಟ್ ಮಾಡಿದ್ದೇವೆ ಅಂದ್ರೆ, ಸೊ ನಾರ್ಮಲ್ ಫಾರ್ಮುಲನ್ನು ನಾವು ಯೂಸ್ ಮಾಡಿಲ್ಲ. ಮಾಮೂಲಿ ಒಂದು ಸಿನಿಮಾ ಅಂದ್ರೆ ಏನೋ ಒಂದು ಕ್ಯಾ ಒಂದು ಡ್ಯಾನ್ಸು, ನಾಲ್ಕು ಫೈಟು ಆ ಥರ ಇರುತ್ತೆ. ನಮ್ಮದೇ ಒಂದು ಚೇಂಜ್ ಅವರಲ್ಲಿ ರಿವರ್ಸ್ ಸ್ಕ್ರೀನ್ ಪ್ಲೇ ಜೊತೆಗೆ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್, ಈ ಟ್ರೆಂಡ್ಗೆ ಏನು ಬೇಕು ಅದನ್ನ ನಾವು ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ತೋರಿಸಿದ್ದೀವಿ.
ಸೊ ಅಂದರೆ ಒಂದೇ ಹೀರೋ ಮೂರು ಇದನ್ನು ಮಾಡಿಸಿದ್ದೀರಾ?
ಮೂರಲ್ಲ, ಏಳರಿಂದ ಎಂಟು ಕ್ಯಾರೆಕ್ಟರ್ ಬರುತ್ತೆ.
ಹಾಂ
ಸೊ ಅದು ಏಳರಿಂದ ಎಂಟು ಕ್ಯಾರೆಕ್ಟರ್ ಬರಬೇಕಾದ್ರೆ ಡಿಫ್ರೆಂಟ್ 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 ಶೇಡಲ್ಲಿ ನಾವು ಮಾಡ್ಸಿದ್ದೀವಿ ಸರ್.
ಸರ್, ಇದು ನಾಯಕಿ ಬಗ್ಗೆ ಹೇಳೋದಾದರೆ ಹೆಂಗೆ ಸೆಲೆಕ್ಷನ್ ಆಯಿತು? ಆ ನಾಯಕಿ ಏನಾದ್ರು ಚೇಂಜ್ ಇರ್ತಾರಾ, ಇಲ್ಲ ಅವರು ಎಂಟು ಕಥೆಯಲ್ಲೂ ಅವರೇ?
ಇಲ್ಲ, ಸೋನಲ್ ಇದರಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಓದೋ ಕ್ಯಾರೆಕ್ಟರ್ ಹುಡುಗಿ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಆದರ್ಶ ಇರುವ ವ್ಯಕ್ತಿತ್ವ ಇರುವಂಥ ಒಂದು ಹುಡುಗಿ ಕ್ಯಾರೆಕ್ಟ್ರು. ಸೊ ಹೀರೋ ಮಾಡೋ ಒಂದು ಮಿಸ್ಟೇಕಿಂದ ಅವರು ಈ ಕೇಸಲ್ಲಿ ತಗ್ಲಾಕೊಂತಾರೆ. ಸೊ ಆ ಥರ ಒಂದು ಲೈನ್ ಸಬ್ಜೆಕ್ಟ್ ಸರ್.
ಸೊ ಅಂದರೆ ಈ ಸ್ಟೋರಿ ಯಾರಿಗಾರು ತೋರಿಸಿದ್ರ? ಯಾಕೆಂದರೆ ತುಂಬ ಕೇಸ್ಗಳು ಇಟ್ಟಿದ್ದೀರ ಒಳಗಡೆ, ತೋರಿಸ್ದವ್ರು ಏನಂದರು?
ಅಲ್ಲ, ಸೆನ್ಸಾರ್ ಅಲ್ಲ, ಸೆನ್ಸಾರ್ ನೋಡಾಗಿದೆ, you bar A ಕೊಟ್ಟಿದ್ದಾರೆ.
ಹ್ಞೂ
ಸೊ ಇದು actually February twenty third release ಆಗ್ತಾ ಇದೆ. ತೋರಿಸೋ ಪ್ರಮೇಯ ಬರಲ್ಲ, ನಾವು ನೋಡ್ತೀವಿ, ಯಾರಿಗೂ ಕೂಡ ನಾವು ವರ್ಕ್ ಮಾಡಿಲ್ಲ.
ಹ್ಞೂ
ಏನು ಇನ್ಸ್ಪೈರ್ಡ್ ಬೈ ಟ್ರೂ ಇವೆಂಟ್ಸ್ ಅಂದರೆ ಸಮಾಜದಲ್ಲಿ ನಮ್ಮ ಸುತ್ತಮುತ್ತ ನಡೆಯೋ ಘಟನೆಗಳನ್ನ ನಾವು ತಗೊಂಡು ಸಿನಿಮಾ ಮಾಡಿದ್ದೇವೆ. ಸೊ ಇವತ್ತಿನ ಕಾಲಕ್ಕೆ, ಇವತ್ತಿನ ಕಾಲಘಟ್ಟಕ್ಕೆ ಮತ್ತು ಪ್ರೆಸೆಂಟ್ ಸಿಚುವೇಶನ್ಗೆ ಏನು ಬೇಕು ಅದನ್ನ ನಾವು ನಟೋಲ ಸಿನಿಮಾದಲ್ಲಿ ಮಾಡಿದ್ದೀವಿ.
ಹ್ಞೂ
ಯಾವುದೇ ಒಬ್ಬ ಆಡಿಯನ್ಸ್ ಬಂದು ಕುಂತ್ಕೊಂಡು ನೋಡಿದ್ರು ಎರಡು ಅವರು ಯಾವುದೇ ಕಾರಣಕ್ಕೂ ಬೋರ್ ಆಗೋದಿಲ್ಲ, ಅವ್ರು ಕೊಟ್ಟಿರೋ ಅಮೌಂಟ್ಗೆ ಮೋಸ ಆಗೋದಿಲ್ಲ ಅಂತ.
ಹ್ಞೂ
ಸೊ ನಾನು ಭರವಸೆ ಕೊಡ್ತೇನೆ. ದಯವಿಟ್ಟು ಬಂದು ನಮ್ಮ ಸಿನಿಮಾವನ್ನು ನೋಡಿ. ಸೊ ಒಂದು ಕಂಟೆಂಟ್, ಒಳ್ಳೆ ಮೇಕಿಂಗ್ ಇರೋಂಥ ಸಿನಿಮಾ. ಸೊ ಹೊಸ ತಂಡ ಮಾಡಿದೆ, ನಮಗೆ ಬ್ಲೆಸ್ಸಿಂಗ್ ಮಾಡಿ ಅಂತ.